ಸ್ನೇಹಿತರೆ, ಈಗ ವಿಶೇಷವಾಗಿ ನಾನು ನವರಾತ್ರಿಯಲ್ಲಿ ಹಚ್ಚುವಂಥ ಅಖಂಡ ದೀಪದ ಬಗ್ಗೆ ತಿಳಿಸ್ಕೊಡ್ತೀನಂತ. ಈ ಅಖಂಡ ದೀಪಗಳು ಹೇಗಿರಬೇಕು, ಯಾವ ರೀತಿ ಇರಬೇಕು? ಅಕಸ್ಮಾತಾಗಿ ನವರಾತ್ರಿ ಪ್ರಾರಂಭ ಆಗಿ ಮಧ್ಯದಲ್ಲಿ ದೀಪ ಶಾಂತ ಆದರೆ, ದೀಪ ಆರಿ ಹೋತು ಅನ್ಬಾರ್ದು, ದೀಪ ಶಾಂತ ಆದರೆ ಅಂದರೆ ದೀಪ ನಂದಿ ಹೋದರೆ ಅದಕ್ಕೆ ಪ್ರಾಯಶ್ಚಿತ್ತ ಏನು? ಯಾಕಂದರೆ ನಾವು ಸಂಕಲ್ಪ ಮಾಡಿ ದೀಪವನ್ನು ಹಚ್ಚಿರ್ತೇವೆ. ನವರಾತ್ರಿಯಲ್ಲಿ ಹಚ್ಚಿದಂಥ ದೀಪ ಮಧ್ಯದಲ್ಲಿ ನಂದಿ ಹೋಗಬಾರ್ದು. ಅದಕ್ಕಾಗಿ ಆ ದೀಪ ಅಕಸ್ಮಾತಾಗಿ ತಿಳಿಯದೆ ಎಷ್ಟೋ ಜನರು ಕೇಳ್ತಿರ್ತೀರಿ ಪ್ರಶ್ನೆ, ಮಧ್ಯದಲ್ಲಿ ದೀಪ ಶಾಂತ ಆಗಿ ಹೋತು ಅಂಥೇಳಿ. ಈ ರೀತಿ ಆದಾಗ ಪ್ರಾಯಶ್ಚಿತ್ತ ಏನು ಮಾಡ್ಕೊಳ್ಬೇಕು, ಶಾಸ್ತ್ರ ಏನು ಹೇಳ್ತದ, ಪೂರ್ಣ ವಿವರವಾಗಿ ಇವತ್ತು ತಿಳಿಸ್ಕೊಡ್ತೀನಂತ. ಸಾಮಾನ್ಯವಾಗಿ ದೀಪಕ್ಕೆ ದೈವಿ ಸ್ವರೂಪ ಅಂತ ಹೇಳ್ತೇವೆ. ಅಂದರೆ ನಾವು ದೀಪವನ್ನು ಹಚ್ಚಿದಾಗ ಅದಕ್ಕೆ ಶಾಸ್ತ್ರದಲ್ಲಿ ಸ್ಪಷ್ಟವಾಗಿ ಹೇಳ್ತದ, ಭೋ ದೀಪ ದೇವ ರೂಪತ್ವಂ ಕರ್ಮ ಸಾಕ್ಷಿ ಹವಿಘ್ನಕೃತ್ ಅಂತೇಳಿ. ಅಂದರೆ ದೀಪವನ್ನು ಹಚ್ಚಿದ ತಕ್ಷಣ ಅಲ್ಲಿ ದೈವಿ ಸ್ವರೂಪ ಬರ್ತದಂತ. ನಿತ್ಯ ನಾವು ದೇವರ ಮುಂದೆ ಒಂದು ದೀಪವನ್ನು ಹಚ್ಚಿಟ್ಟು, ನೀವು ತುಪ್ಪದ ದೀಪ ಹಚ್ತಿರೋ ಎಣ್ಣೆ ದೀಪವನ್ನು ಹಚ್ತಿರೋ ಅದನ್ನು ಮುಂದೆ ಹೇಳ್ತಾ ಹೋಗ್ತೀನಿ. ದೀಪವನ್ನು ಹಚ್ಚಿ ಒಂದು ಕ್ಷಣದಲ್ಲಿ ನಾವು ಭಗವಂತನ ಮುಖವನ್ನು ನೋಡಿದಾಗ, ನಿಮಿಷಂ ವಾ ನಿಮಿಷಾರ್ಧವಾ ಘೃತಂ ದೀಪ ನಿವೇದಯೇತ ಕಲ್ಪಕೋಟಿ ಸಹಸ್ರಾಣಿ ವಿಷ್ಣು ಲೋಕೆ ಮಹೀಯತೆ. ಒಂದು ತುಪ್ಪದ ದೀಪವನ್ನು ಹಚ್ಚಿಟ್ಟು ಆ ತುಪ್ಪದ ದೀಪದ ಬೆಳಕಿನಲ್ಲಿ ಭಗವಂತನ ಮುಖವನ್ನು ನೋಡಿದಾಗ ನಮ್ಮ ಜೀವನದಲ್ಲಿರುವಂಥ, ಪದ್ಮಪುರಾಣದಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ, ಎಂತಹ ಕಷ್ಟಗಳು ತಾನಾಗಿಯೇ ಕರಗಿ ಹೋಗ್ತದಂತ. ಯಾವ ರೀತಿ ಗಟ್ಟಿ ತುಪ್ಪವನ್ನು ದೀಪದಲ್ಲಿ ಹಾಕಿ ಹಚ್ಚಿದಾಗ ಅದು ಕರಗಿ ಹೇಗೆ ನೀರಾಗ್ತದೋ ಅದೇ ರೀತಿಯಾಗಿ ನಮ್ಮ ಸಂಕಷ್ಟಗಳೆಲ್ಲವೂ ದೂರ ಆಗ್ತದಂತ. ಆ ತುಪ್ಪಕ್ಕೆ ಅಭಿಮಾನಿ ದೇವಿ ಮಹಾಲಕ್ಷ್ಮಿ ಅಂತ ಹೇಳ್ತೀವಿ. ಸಾಕ್ಷಾತ್ ಮಹಾಲಕ್ಷ್ಮೀ ದೇವಿ ತುಪ್ಪಕ್ಕೆ ಅಭಿಮಾನಿ ದೇವತೆ. ತುಪ್ಪದಲ್ಲಿ ಯಾವಾಗಲೂ ಲಕ್ಷ್ಮೀ ದೇವಿ ಸನ್ನಿಹಿತಳಾಗಿರೋದ್ರಿಂದ ನೈವೇದ್ಯವನ್ನು ಮಾಡಬೇಕಾದ್ರೆ ನಾವು ತುಪ್ಪವನ್ನು ಹಾಕಿ ನೈವೇದ್ಯವನ್ನು ಮಾಡಿದರೆ ಮಾತ್ರ ಅದು ಶ್ರೇಷ್ಠ ಅನ್ನಿಸ್ಕೊಳ್ತದೆ. ಹೇಗೆ ತುಳಸಿ ಇಲ್ಲದ ಒಂದು ಪೂಜೆ ವಿಷ್ಣುವಿಗೆ ಮುಟ್ಟುವುದಿಲ್ವೋ ಅದೇ ರೀತಿಯಾಗಿ ನಾವು ಯಾವುದೇ ದೇವರಿಗೆ ನೈವೇದ್ಯವನ್ನು ಮಾಡಬೇಕಾದ್ರೆ ತುಪ್ಪ ಹಾಕದೆ ಮಾಡಿದಂಥ ನೈವೇದ್ಯ ದೇವರಿಗೆ ಮುಟ್ಟೋದಿಲ್ಲ ಅಂಥೇಳಿ ಅದಕ್ಕೆ ವಾದಿರಾಜರು ಹೇಳ್ತಾರೆ. ಶ್ರೀಶ ಗುಣದರ್ಪಣ ಒಂದು ಶ್ಲೋಕ ಈಗಾಗಲೇ ಹೇಳ್ಕೊಟ್ಟಿದ್ದು ನಾನು ನಿಮಗೆ. ಈ ಶ್ಲೋಕದಲ್ಲಿ ಘೃತ ಪ್ರತೀಕ ಅಂಥೇಳಿ, ಅಂದರೆ ಸಾಕ್ಷಾತ್ ಮಹಾಲಕ್ಷ್ಮಿ ತುಪ್ಪವೇ ಪ್ರತಿಮೆಯಾಗಿ ಉಳ್ಳವಳೆ ಅಂಥೇಳಿ, ತುಪ್ಪ ಲಕ್ಷ್ಮೀ ದೇವಿಯ ಪ್ರತೀಕ ಅಂಥೇಳಿ. ಅದಕ್ಕಾಗಿ ತುಪ್ಪವನ್ನು ಚೆಲ್ಲಬಾರ್ದು, ಮೂರು ಸಂಜೆ ಹೊತ್ತು ಹೊರಗಡೆ ತುಪ್ಪವನ್ನು ಕೊಡಬಾರ್ದು, ಊಟಕ್ಕೆ ಕುಳಿತಾಗ ತುಪ್ಪವನ್ನು ಹೆಚ್ಚಿಗೆ ಹಾಕ್ಕೊಂಡು ತುಪ್ಪವನ್ನು ಚೆಲ್ಲಬಾರ್ದು.
ಲಕ್ಷ್ಮೀ ದೇವಿಗೆ ಅಪಮಾನ ಮಾಡಿದ ಹಂಗೆ ಅಂಥೇಳಿ ಅದಕ್ಕಾಗಿ ನಮ್ಮ ಪೂರ್ವಜರು ತುಪ್ಪ ಎಷ್ಟು ಬೇಕೋ ಅಷ್ಟಕ್ಕೆ ಬಡಿಸ್ಕೋ ಅಂತ ಹೇಳ್ತಿದ್ರು. ಹೀಗಾಗಿ ದೇವರ ಒಂದು ದೀಪದಲ್ಲಿ ತುಪ್ಪಕ್ಕೆ ಬಹಳಷ್ಟು ಮಹತ್ವ ಪಡೆದದ. ಸಾಧ್ಯ ಆದರೆ ದೇವರಿಗೆ ನಿತ್ಯ ಒಂದು ತುಪ್ಪದ ದೀಪವನ್ನು ಹಚ್ಚರಿ ಅಂತ ಹೇಳ್ತೀನಿ. ಇನ್ನು ಈ ನವರಾತ್ರಿ ದೀಪದಲ್ಲಿ ಎರಡು ದೀಪ ಸ್ಥಾಪನೆಯನ್ನು ಮಾಡ್ತೇವೆ. ಒಂದು ದೇವರ ಬಲಭಾಗದಲ್ಲಿ, ಇನ್ನೊಂದು ದೇವರ ಎಡಭಾಗದಲ್ಲಿ. ದೇವರ ಬಲಭಾಗದಲ್ಲಿ ಯಾವಾಗಲೂ ತುಪ್ಪದ ದೀಪ ಇರಬೇಕು, ದೇವರ ಎಡಭಾಗದಲ್ಲಿ ಎಣ್ಣೆಯ ದೀಪ ಇರಬೇಕು. ಈ ತುಪ್ಪ ಹಾಕಿದ್ರೆ ಶ್ರೇಷ್ಠವೋ ಎಣ್ಣೆಯನ್ನು ಹಾಕಿದ್ರೆ ಶ್ರೇಷ್ಠವೋ ಅಂತನ್ನೋದ್ರಲ್ಲಿ ಈ ಬಲಭಾಗದಲ್ಲಿ, ದೇವರ ಬಲಭಾಗದಲ್ಲಿ ತುಪ್ಪದ ದೀಪ ಇರಬೇಕು. ಎಡಭಾಗದಲ್ಲಿ ನೀವು ಏನು ದೇವತಾ ಸ್ಥಾಪನೆಯನ್ನು ಮಾಡ್ತೀರೋ ಆ ದೇವರ ಎಡಭಾಗದಲ್ಲಿ ಎಣ್ಣೆಯ ದೀಪವನ್ನು ಹಚ್ಚಿಡಬೇಕು. ಆ ದೀಪವು ಕೂಡ 9 ದಿವಸ ಅಲ್ಗಾಡಬಾರ್ದು. ಅದಕ್ಕಾಗಿ ನಾನು ಯಾವ ರೀತಿ ಸ್ಥಾಪನೆಯನ್ನು ಮಾಡಬೇಕು ಅನ್ನೋದನ್ನು ಹೇಳ್ಕೊಡ್ತೇನಂತ. ಈ ದೀಪ ಸ್ಥಾಪನೆಯನ್ನು ಮಾಡಿದ ಮೇಲೆ ದೀಪ ಶಾಂತ ಆಗಬಾರ್ದು ಅನ್ನೋದಕ್ಕೆ ಉದ್ದವಾಗಿರುವಂಥ ಜೋಡು ಬತ್ತಿಯನ್ನು ಹಾಕಬೇಕು. ಜೋಡು ಬತ್ತಿ ಎರಡನ್ನು ನಾವು ಅಂಗೈಯಲ್ಲಿ ಹೊಸೆದು ಮಾಡಬಾರ್ದು. ಯಾವಾಗಲೂ ಬತ್ತಿಯನ್ನು ಈ ಬೆರಳು ಮೂಲಕ ಬತ್ತಿಯನ್ನು ನಾನು ಈಗಾಗಲೇ ಎಳೆಯನ್ನು ಯಾವ ರೀತಿ ತೆಗೆಯೋದು ಅಂತ ತೋರಿಸ್ಕೊಟ್ಟೇನಿ. ಆ ರೀತಿಯಾಗಿ ನಿಮಗೆ ಎಳೆ ಬರಲಿಲ್ಲ ಅಂದರೆ ಈಗ ಮಾರ್ಕೆಟ್ನಲ್ಲಿ ಕೂಡ ನಿಮಗೆ ಬತ್ತಿ ಲಡಿ ಸಿಗ್ತದೆ. ಆ ಬತ್ತಿಯಲ್ಲಿ ಉದ್ದವಾಗಿರುವಂಥ ಎರಡು ಜೋಡು ಎಳೆಗಳನ್ನು ತೆಗೆದುಕೊಂಡು, ಅವು ದಾಂಪತ್ಯದ ಸಂಕೇತ, ಜೋಡು ಎಳೆಗಳು ದಾಂಪತ್ಯದ ಸಂಕೇತ. ಅದಕ್ಕಾಗಿ ಒಂಟು ಎಳೆಯನ್ನು ಹಾಕಿ ದೀಪವನ್ನು ಹಚ್ಚಬಾರ್ದು. ಯಾವಾಗ ಒಂಟ ದೀಪ ಹಾಕ್ತಿ, ಆ ಮನೆಯಲ್ಲಿ ಯಾರಾದರೂ ತೀರ್ಕೊಂಡಾಗ ಒಂಟ ಬತ್ತಿಯನ್ನು ಹಾಕಿ ಹಚ್ತೇವೆ. ಅದಕ್ಕಾಗಿ ಒಂಟ ಬತ್ತಿಯನ್ನು ಹಾಕಿ ಯಾವತ್ತೂ ದೀಪವನ್ನು ಬೆಳಗಬಾರ್ದು. ಹೀಗಾಗಿ ಜೋಡು ಬತ್ತಿಯನ್ನು ಜೋಡಿಸ್ಕೊಂಡು ಅದಕ್ಕೆ ಅವೆರಡನ್ನು ಜೋಡಿಸ್ಕೊಂಡು ಈಗಾಗಲೇ ತೋರಿಸ್ಕೊಟ್ಟೇನಿ ದೀಪವನ್ನು ಹಚ್ಚಬೇಕಾ ಜೋಡು ಬತ್ತಿಯನ್ನು ಯಾವ ರೀತಿ ಇಟ್ಕೊಳ್ಬೇಕು ಅಂಥೇಳಿ. ಎರಡೂ ಭಾಗದಲ್ಲೂ ಜೋಡು ಜೋಡು ಬತ್ತಿಯನ್ನು ಜೋಡಿಸ್ಕೊಳ್ಬೇಕು. ಎಣ್ಣೆ ದೀಪ ಮೊದಲು ತುಪ್ಪದ ನಾ ಹಚ್ಚಬೇಕಾದ್ರೆ ಒಂದು ಶ್ಲೋಕವನ್ನು ಹೇಳ್ತೀನಿ, ಆ ದೀಪವನ್ನು ಯಾವ ರೀತಿ ಸ್ಥಾಪನೆ ಮಾಡಬೇಕು ಅಂತಲೂ ಹೇಳ್ಕೊಡ್ತೀನಿ. ಇನ್ನು ಜೋಡು ದೀಪವನ್ನು ನೀವು ಹಚ್ಚಲಿಕತ್ತಿರ್ತೀರಿ ಅಂದರೆ ಅಖಂಡ ದೀಪ ಎರಡು ದೀಪವನ್ನು ಇಡಬೇಕು ಅಂತ ಹೇಳಿದೆ. ಎರಡೂ ಒಂದೇ ಅಳತೆಯದ್ದಾದರೆ ಬಹಳಷ್ಟು ಒಳ್ಳೆಯದು. ಒಂದು ಎತ್ತರ ಒಂದು ಗಿಡ್ಡ ಇರಬಾರ್ದು, ಒಂದೇ ಅಳತೆಯಲ್ಲಿದ್ದಾಗ ಅದು ಉತ್ತಮ ಅನ್ನಿಸ್ಕೊಳ್ತದೆ. ಇನ್ನು ಕೆಲವ್ರ ಮನೆಯಲ್ಲಿ ಇರುವುದಿಲ್ಲ, ಅನುಕೂಲ ಇರುವುದಿಲ್ಲ ಅಂಥವರು ಏನು ಮಣ್ಣಿನ ಏನು ಹಣತೆ ಅಂತ ಹೇಳ್ತೇವಲ್ಲ, ಆ ಮಣ್ಣಿನ ಹಣತೆಯಲ್ಲೂ ಕೂಡ ಹಚ್ಬೋದು. ಆದರೆ ಬಹಳಷ್ಟು ಎಚ್ಚರಿಕೆಯಿಂದ ಅವಕ್ಕೇನು ಧಕ್ಕೆ ಆಗಲಾರ್ದ ಹಾಗೆ ನೋಡ್ಕೊಳ್ಬೇಕು. ಇನ್ನು ಕಬ್ಬಿಣದ ಪಾತ್ರೆಯಲ್ಲಿ ದೀಪವನ್ನು ಸಹ ಹಚ್ಬೋದು. ಈ ನಮಗೆ ಹಿತ್ತಾಳಿ ತಾಮ್ರ ತೆಗೆದುಕೊಳ್ಳಿಕ್ಕೆ ಆಗುವುದಿಲ್ಲ ಅನ್ನೋರು ಕಬ್ಬಿಣ ಪಾತ್ರೆ ಅಂತಂದರೆ ಸ್ಟೀಲಿನ ದೀಪಗಳಲ್ಲಿ ಕೂಡ ಹಚ್ಬೋದು. ಆದರೆ ಅತ್ಯಂತ ಶ್ರೇಷ್ಠ ಕಂಚಿನ ಪಾತ್ರೆ ಅಂತ ಹೇಳ್ತೀವಿ. ಕಂಚಿನ ಒಂದು ದೀಪವನ್ನು ಹಚ್ಚೋದು ಶ್ರೇಷ್ಠ. ಕಂಚಿನ ದೀಪಕ್ಕಿಂತ ಹೆಚ್ಚು ಶ್ರೇಷ್ಠ ಬೆಳ್ಳಿಯ ದೀಪ, ಬೆಳ್ಳಿಯ ದೀಪಕ್ಕಿಂತ ಹೆಚ್ಚು ಶ್ರೇಷ್ಠ ಬಂಗಾರದ ದೀಪಗಳು. ಆದರೆ ನಮ್ಮ ಯೋಗ್ಯತೆಗೆ ತಕ್ಕ ನಾವು ಎಷ್ಟನ್ನು ಆರ್ಥಿಕ ಪರಿಸ್ಥಿತಿ ನಮ್ದು ಇರ್ತದೋ ಅದನ್ನು ನೋಡಿಕೊಂಡು ನಾವು ದೀಪವನ್ನು ಆ ಥರದ ಲೋಹದ ದೀಪಗಳನ್ನು ಖರೀದಿ ಮಾಡಿ ಹಚ್ಚಬೇಕು. ಅದಕ್ಕಾಗಿ ಹಚ್ಚಲೇಬಾರ್ದು, ಸ್ಟೀಲಿನ ದೀಪದಲ್ಲಿ ಹಚ್ಚಲೇಬಾರ್ದು ಅಂತಿಲ್ಲ, ಆದರೆ ಫಲಗಳು ಯಾವ ರೀತಿ ಇರ್ತದೋ ಅದನ್ನು ನಾನು ನಿಮಗೆ ತಿಳಿಸ್ಕೊಟ್ಟೇನಿ. ಒಟ್ಟಿನಲ್ಲಿ ಹೇಳೋದಾದರೆ ನೀವು ಮಣ್ಣಿನ ಪಾತ್ರೆಯಲ್ಲಿ ಹಚ್ಬೋದು, ಕಬ್ಬಿಣದ ಪಾತ್ರೆಯಲ್ಲಿ ಹಚ್ಬೋದು, ಕಂಚಿನ ಪಾತ್ರೆಯಲ್ಲಿ ಹಚ್ಬೋದು, ತಾಮ್ರದ ಒಂದು ದೀಪದಲ್ಲಿ, ಬೆಳ್ಳಿಯ ದೀಪದಲ್ಲಿ, ಈ ರೀತಿಯಾಗಿ ಕಂಚು, ತಾಮ್ರ, ಹಿತ್ತಾಳೆ, ಕಬ್ಬಿಣ ಮತ್ತು ಮಣ್ಣಿನ ದೀಪ ನಿಮಗೆ ಯಾವುದು ಅನುಕೂಲದನೋ ಆ ಎರಡೂ ಒಂದೇ ರೀತಿ ಅಳತೆಯಲ್ಲಿ ಇರುವಂಥ ದೀಪಗಳನ್ನು ನೋಡಿಕೊಂಡು ಎಡಭಾಗ ಮತ್ತು ಬಲಭಾಗದಲ್ಲಿ ಇಡಬೇಕು. ಇನ್ನು ಕೆಲವರಿಗೆ ನಾವು ತುಪ್ಪವನ್ನು ಹಾಕಿ ಹಚ್ಚಲಿಕ್ಕಾಗೋದಿಲ್ಲ, ನಮಗೆ ಅಷ್ಟೊಂದು ತುಪ್ಪವನ್ನು ತರಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದಾದರೆ ಎರಡೂ ದೀಪದಲ್ಲಿ ಎಳ್ಳೆ ಎಣ್ಣೆಯನ್ನು ಹಾಕಿ ದೀಪವನ್ನು ಹಚ್ಬೋದು. ಇನ್ನು ಬಹಳಷ್ಟು ಮಂದಿ ನನಗೆ ಮಂಗಳೂರು ಸೈಡ್ನವರಿದ್ದೀರಿ, ಕೆಲವೊಂದಿಷ್ಟು ಪ್ರಶ್ನೆ ಕೇಳ್ತಿರ್ತೀರಿ, ನಾವು ಕೊಬ್ಬರಿ ಎಣ್ಣೆಯಿಂದ ದೀಪವನ್ನು ಹಚ್ತೇವೆ, ಹಚ್ಬೋದಾ ಅಂಥೇಳಿ. ಕೊಬ್ಬರಿ ಎಣ್ಣೆಯಿಂದ ಸಹ ದೀಪವನ್ನು ಹಚ್ಬೋದು. ಆಕಳ ತುಪ್ಪ ಅತ್ಯಂತ ಶ್ರೇಷ್ಠ ಅಂತ ಹೇಳ್ತೇವೆ, ಎಳ್ಳಿನ ಎಣ್ಣೆ ಅತ್ಯಂತ ಶ್ರೇಷ್ಠ ಅಂತ ಹೇಳ್ತೇವೆ. ಕೊಬ್ಬರಿ ಎಣ್ಣೆ ಸಹ ನೀವು ದೀಪವನ್ನು ಹಚ್ಬೋದು, ಏನೂ ತಪ್ಪಿಲ್ಲ. ಇನ್ನು ಕೆಲವ್ರು ಹೇಳ್ತಿರ್ತೀರಿ ಎಲ್ಲ ಎಣ್ಣೆಯನ್ನು ಮಿಕ್ಸ್ ಮಾಡಿ ಬರ್ತದಂತ ಅಂಥದ್ದು ಹಚ್ತೇವೆ ಅಂಥೇಳಿ. ದಯವಿಟ್ಟು ಆ ರೀತಿಯಾಗಿ ಹಚ್ಚಿದರೆ ಮನೆಯಲ್ಲಿ ಅಶಾಂತಿ ಇರ್ತದೆ. ಅದಕ್ಕಾಗಿ ಎಲ್ಲ ಎಣ್ಣೆ ಮಿಕ್ಸ್ ಇರ್ತವಂತಹ ಅಂಥ ಎಣ್ಣೆಯಿಂದ ದೀಪವನ್ನು ಹಚ್ಚಬೇಡ್ರಿ. ಶಾಸ್ತ್ರಸಮ್ಮತ ಕೂಡ ಅಲ್ಲ. ಯಾಕಂದರೆ ಕೆಲವೊಂದು ಹರಳೆಣ್ಣೆ ಸೇರಿಸ್ತಾರೆ, ಕೆಲವು ಎಲ್ಲ ಥರದ ಈ ರೀತಿಯಾಗಿ ಸೇರಿಸಿದ ಒಂದು ಎಣ್ಣೆಯಿಂದ, ಮಿಕ್ಸ್ ಎಣ್ಣೆಯಿಂದ ದೀಪ ಹಚ್ಚೋದು ಶ್ರೇಷ್ಠ ಅಲ್ಲ. ಶುದ್ಧವಾಗಿರುವಂಥ ಎಳ್ಳೆಣ್ಣೆಯನ್ನು ಹಚ್ಚಿರಿ, ಇಲ್ದಿದ್ರೆ ತುಪ್ಪದಲ್ಲಿ ಹಚ್ಚಿರಿ, ಇಲ್ದಿದ್ರೆ ಕೊಬ್ಬರಿ ಎಣ್ಣೆ ಸಹ ನೀವು ಹಚ್ಬೋದು. ಇನ್ನು ಇಲ್ಲಿ ಇನ್ನೊಂದು ವಿಷಯವನ್ನು ಹೇಳ್ತೀನಿ. ಅಗ್ನಿ ಪುರಾಣದಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ. ಈಗ ನಾವು ಏನು ಮಾಡ್ತೀವಿ ಅಂದರೆ ಒಂದು ದೀಪವನ್ನು ದೇವರ ಮುಂದೆ ಹಚ್ಚಿಟ್ಟಿರ್ತೇವೆ. ನಮ್ಗೆ ಇನ್ನೊಂದು ದೀಪ ಹಚ್ಚಬೇಕಾದ್ರೆ ಅದೇ ದೀಪದಿಂದ ಇನ್ನೊಂದು ದೀಪಕ್ಕೆ ಹಚ್ತೇವೆ. ಆ ರೀತಿಯಾಗಿ ದೀಪವನ್ನು ಹಚ್ಚಬಾರ್ದು. ದೀಪೇನೆ ದೀಪಂ ಪ್ರಜ್ವಾಲ್ಯ ದರಿದ್ರೋ ವ್ಯಾಧಿತೋ ಭವೇತ್ ಅಂತ ಹೇಳಿ, ದರಿದ್ರತನದಿಂದ ಬಳಲ್ತಾನೆ, ಇಲ್ಲಾದರೆ ರೋಗದಿಂದ ಬಳಲ್ತಾನೆ. ಯಾವಾಗ ಒಂದು ದೇವರಿಗೆ ಅಂತ ದೀಪವನ್ನು ಹಚ್ಚಿಟ್ಟಿರ್ತೇವೆ, ಆ ದೀಪಕ್ಕೆ ಪೂಜೆಯನ್ನು ಮಾಡಿರ್ತೀವಿ, ಆ ದೀಪದಿಂದ ಮತ್ತೊಂದು ದೀಪವನ್ನು ಹಚ್ಕೊಳ್ಬಾರ್ದು. ಅದರಿಂದ ಮನೆಗೆ ದರಿದ್ರತನ ಬರ್ತದೆ. ಅಷ್ಟೇ ಅಲ್ಲ, ವ್ಯಾಧಿ ಕೂಡ, ಅಂದರೆ ರೋಗ ರುಜಿಗಳು ಆಗ್ತದೆ. ಅದಕ್ಕಾಗಿ ಇಂತಹ ಎಷ್ಟೋ ವಿಷಯಗಳನ್ನು ಕೆಲವರಿಗೆ ಗೊತ್ತೇ ಆಗೋದಿಲ್ಲ. ದೇವ್ರ ಪೂಜೆಯನ್ನು ಮಾಡ್ತೀವಿ ಅಂದ ತಕ್ಷಣ ಇಂಥವೆಲ್ಲ ತಪ್ಪುಗಳನ್ನು ಮಾಡ್ತೀವಿ, ಇಷ್ಟು ಪೂಜೆಯನ್ನು ಮಾಡಿದರೂ ಸಹ ನಮಗೆ ಯಾವುದೂ ಒಳ್ಳೆಯದಾಗ್ತಿಲ್ಲ ಅಂತ ಅನಿಸಿದಾಗ ಇಂತಹ ತಪ್ಪುಗಳು ನಾವು ತಿದ್ದುಕೊಂಡಾಗ ನಮ್ಗೆ ಸರಿ ಆಗ್ತದೆ. ಇನ್ನು ನೀವು ಇನ್ನೊಂದು ದೀಪವನ್ನು ಹಚ್ಚಬೇಕು ಅಂತಂದರೆ ಮತ್ತೆ ಈಗಾಗಲೇ ಆ ದೀಪವನ್ನು ಯಾವ ರೀತಿ ಹಚ್ಚಬೇಕು ಅನ್ನೋದನ್ನು ಸಹ ತಿಳಿಸ್ಕೊಟ್ಟಿನಿ. ತುಳಸಿ ಕಾಷ್ಟೆಯಿಂದ ದೀಪವನ್ನು ಹಚ್ಚುವಂಥ ಪದ್ಧತಿ. ಯಾರ ಮನೆಯಲ್ಲಿ ಮೂರೂ ಸಂಜೆ ಆದರೂ ಕೂಡ ದೀಪವನ್ನು ಹಚ್ಚುವುದಿಲ್ಲವೋ, ಯಾಕಂದರೆ ಕೆಲವ್ರ ಮನೆಯಲ್ಲಿ ಏನು ಮಾಡ್ತಾರೆ, ಎಲ್ಲೋ ಅಡ್ಡಾಡ್ಲಿಕ್ಕೆ ಹೋಗ್ಬಿಡೋದು, ಬಾಗಿಲ ಹಾಕ್ಕೊಂಡು ಮೂರು ಸಂಜೆ ಹೊತ್ತಿನ ಬಾಗಿಲ ಹಾಕ್ಕೊಂಡು ಎಲ್ಲೋ ಹೋಗ್ಬಿಡ್ತೀರಿ.
ಈ ಯಾರ ಮನೆಯಲ್ಲಿ ಕೆಲವರಿಗೆ ಸಿಟ್ಟು ಬಂದಾಗ ದೀಪ ಹಚ್ಚೋದಿಲ್ಲ, ಕೆಲವರು ಆರಾಮಿಲ್ಲ ಅಂತ ದೀಪ ಹಚ್ಚೋದಿಲ್ಲ, ಇರಲಿ ಬಿಡು ದೇವ್ರ ಮುಂದೆ ದೀಪ ಏನು ಹಚ್ಚಿದ್ರೆ ಅಂತ ಹೇಳಿ. ಯಾರ ಮನೆಯಲ್ಲಿ ಮೂರು ಸಂಜೆ ಹೊತ್ತು ಸಾಕ್ಷಾತ್ ಲಕ್ಷ್ಮೀದೇವಿ ಸಂಧ್ಯಾರೂಪದಲ್ಲಿ ಬರ್ತಾಳಂತೆ. ಯಾರ ಮನೆಯಲ್ಲಿ ದೀಪ ಇರುವುದಿಲ್ವೋ ಅವರ ಮನೆಯಲ್ಲಿ ಯಾವಾಗಲೂ ಹೀಗೆ ಶೋಕ ಇರಲಿ, ಶೋಕರಾತ್ರಿಯನ್ನು ಆಚರಣೆ ಮಾಡ್ತಾ ಇದ್ದಾರೆ ಅಂಥೇಳಿ ತಥಾಸ್ತು ಅಂತಾಳಂತೆ. ಅದಕ್ಕಾಗಿ ಮೂರೂ ಸಂಜೆ ಹೊತ್ತು ನಮ್ಮ ಮನೆ, ನಮ್ಮ ಪೂರ್ವಜರು ಯಾಕೆ ಹೇಳ್ತಿದ್ರು, ಮೂರು ಸಂಜೆ ಹೊತ್ತು ಬಾಗಿಲು ತೆಗಿಬೇಕು, ಬಾಗಿಲು ಮುಂದೆ ನೀರು ಹಾಕಬೇಕು, ತುಳಸಿ ಮುಂದೆ ದೀಪವನ್ನು ಹಚ್ಚಬೇಕು. ಯಾರ ಮನೆಯಲ್ಲಿ ತುಳಸಿ ಮುಂದೆ ಮೂರು ಸಂಜೆ ಹೊತ್ತಿನಲ್ಲಿ ದೀಪ ಇರುತ್ತದೋ ಅಂಗಳದಲ್ಲಿ ನೀರನ್ನು ಹಾಕಿ, ಬಾಗಿಲಿಗೆ ನೀರು ಹಾಕಿ ತುಳಸಿ ಮುಂದೆ ದೀಪವನ್ನು ಹಚ್ಚಿಟ್ಟು ದೇವರ ಮುಂದೆ ದೀಪ, ಆ ಮನೆಯಲ್ಲಿ ಸಂತೋಷ ಯಾವಾಗಲೂ ನೆಲೆಗೊಳ್ತದಂತ. ಯಾರ ಮನೆಯಲ್ಲಿ ಕತ್ತಲೆ ರೂಪವಾಗಿ ದೇವರ ಮುಂದೆ ದೀಪವನ್ನು ಹಚ್ಚದೆ ಹಾಗೆ ಬಿಟ್ಟಿರ್ತೀರೋ ಅಲಕ್ಷ್ಮಿ ಸರಳವಾಗಿ ನಿಮ್ಮ ಮನೆಯಲ್ಲಿರುವಂಥ ಗೃಹ ಪ್ರವೇಶಕ್ಕೆ ನೀವೇ ಎಡೆ ಮಾಡಿಕೊಟ್ಟಂತಾಗ್ತದೆ. ಅದಕ್ಕಾಗಿ ಮಹಾಲಕ್ಷ್ಮಿ ಮೂರು ಸಂಜೆ ಹೊತ್ತನ್ನ ಬರ್ತಾಳ ಅನ್ನೋದು ಸುಳ್ಳಲ್ಲ. ಅದಕ್ಕಾಗಿ ಆಕೆಗೆ ದೀಪವನ್ನು ಹಚ್ಚಿ ಆಕೆಯನ್ನು ಒಳ ಬರಮಾಡ್ಕೊಳ್ತಿದ್ರು. ಇನ್ನು ನಾವೇನು ಈ ನವರಾತ್ರಿ ದೀಪವನ್ನು ಹಚ್ತೇವೆ, ಎಡಕ್ಕೊಂದು ಬಲಕ್ಕೊಂದು ದೀಪವನ್ನು ಹಚ್ತೇವೆ. ಆ ರೀತಿ ಬಲಗಡೆ ದೀಪದಲ್ಲಿ ಸಾಕ್ಷಾತ್ ಸೂರ್ಯನಾರಾಯಣ ದೇವರಿರ್ತಾರಂತೆ. ಸಂಧ್ಯಾಸಹಿತ ಸೂರ್ಯದೇವರು, ಜಯಾಪತಿ ಸಂಕರ್ಷಣ ದೇವರು ಸನ್ನಿಹಿತರಾಗಿರ್ತಾರಂತೆ. ಬಲಗಡೆ ದೀಪದಲ್ಲಿ ದೇವರ ಸಾನ್ನಿಧ್ಯ ಇದ್ದರೆ ಎಡಗಡೆ ದೀಪದಲ್ಲಿ ರೋಹಿಣಿ ಸಹಿತ ಚಂದ್ರದೇವರು, ಅಂತರ್ಯಾಮಿ ಕೃತಿಪತಿ ಪ್ರದ್ಯುಮ್ನ ದೇವರು ಭಗವಂತನ ಅಲ್ಲಿ ಸಾನ್ನಿಧ್ಯ ಇರ್ತದಂತ. ಯಾಕೆ ಅಂತಂದರೆ ಸಾಕ್ಷಾತ್ ಅಗ್ನಿದೇವರ ಸಾನ್ನಿಧ್ಯ ದೀಪದಲ್ಲಿ ಇರ್ತದೆ. ಯಾವಾಗ ಅಗ್ನಿದೇವರು ಅಂತಂದ್ರೆ ವಿಶೇಷವಾಗಿ ಒಂದು ಕಳೆ ಅಂತ ಹೇಳ್ತೇವೆ. ಮುಖದಲ್ಲಿ ಕಳೆ ಬರಬೇಕು ಅಂತಂದರೆ, ನಾವು ನಮ್ಮ ಒಂದು ಕಾಂತಿ ಆಗಬೇಕು ಅಂತಂದರೆ ಅಗ್ನಿದೇವರ ಸ್ಮರಣೆಯನ್ನು ಮಾಡ್ಕೊಳ್ಬೇಕು. ಎಲ್ಲಿ ಅಗ್ನಿದೇವರು ಇರ್ತಾರೆ, ಒಂದು ದೇಹದಲ್ಲಿ ಅಗ್ನಿದೇವರು ಇದ್ದಾಗ ಆ ದೇಹ ಸುಸ್ಥಿರವಾಗಿರ್ತದೆ. ಯಾವ ದೇಹದಲ್ಲಿ ಅಗ್ನಿ ಶಾಂತ ಆಗ್ತದೋ ಆ ದೇಹ ಮುಗೀತು ಅಂದರೆ ಆ ವ್ಯಕ್ತಿ ತೀರ್ಕೊಂಡ ಹಾಗೆ. ಯಾವ ದೇಹದಲ್ಲಿ ಅಗ್ನಿ ಉರಿತಿರ್ತದೋ ಅವರು ಶಕ್ತಿಯುತರಾಗಿ ಗಟ್ಟಿಮುಟ್ಟರಾಗಿರ್ತಾರೆ. ಯಾರ ದೇಹದಲ್ಲಿ ಮಂದಗತಿಯಲ್ಲಿ ಅಗ್ನಿದೇವರು ಇರ್ತಾರೋ ಆ ದೇಹದಲ್ಲಿ ನಿಶಕ್ತರಾಗಿ ಬದುಕ್ತಾರವರು. ಅಂದರೆ ನಾನಾ ಥರದಿಂದ ರೋಗ ರುಜಿಗಳಿಂದ ಬದುಕ್ತಾರೆ. ಇಂತಹ ಅಗ್ನಿದೇವರು ನಮ್ಮ ದೇಹದಲ್ಲಿ, ಅದಕ್ಕಾಗಿ ಹೇಳ್ತಿರ್ತೇನೆ, ಮನೆಯಲ್ಲಿ ದೀಪವನ್ನು ಹಚ್ಚಿದಾಗ ಸ್ವಚ್ಛವಾಗಿರಬೇಕು. ದೇವರ ದೀಪದ ಆ ಪಾತ್ರೆಗಳು ಎಷ್ಟು ಸ್ವಚ್ಛವಾಗಿ ದೇವರ ಮುಂದೆ ಇರುವಂಥ ದೀಪ ಶುದ್ಧವಾಗಿರ್ತದೋ ಅಷ್ಟೇ ನಮ್ಮ ಬದುಕು ಕೂಡ ಸುಂದರವಾಗಿರ್ತದೆ, ನಮ್ಮ ದೇಹ ಕೂಡ ಸುಸ್ಥಿರವಾಗಿರ್ತದೆ, ಆರೋಗ್ಯವಂತರಾಗಿ ನಾವು ಬದುಕ್ತೇವೆ. ಯಾವಾಗ ದೇವ್ರ ಮುಂದೆ ಹಚ್ಚಿದ ದೀಪ ಜಿಡ್ಡು ಹೊಲಸಾಗಿರ್ತದೋ, ಕಪ್ಪು ಕಪ್ಪಾಗಿ ಆ ದೀಪದ ಜ್ವಾಲೆಗಳು ಬರ್ತಿರ್ತದೋ ಅಂತಹ ದೀಪದಲ್ಲಿ ಯಾವಾಗಲೂ ನಮ್ಮ ಮನೆತನ ಉದ್ಧಾರ ಆಗೋದಿಲ್ಲ, ನಮ್ಮ ಮನೆ ಕೂಡ ಉದ್ಧಾರ ಆಗೋದಿಲ್ಲ. ನಾವು ದೇವರ ದೀಪವನ್ನು ಎಲ್ಲಿ ಇಡ್ತೇವೋ ಆ ದೀಪದ ಕೆಳಗೆ ಸ್ವಚ್ಛವಾಗಿ ಒರೆಸಿ ರಂಗವಲ್ಲಿಯನ್ನು ಹಾಕಿ ಒಂದು ಆಸನ ಅಂತಂದರೆ ಒಂದು ಸಣ್ಣ ಮಣೆಯನ್ನು ಇಟ್ಟು ದೀಪವನ್ನು ಇಡಬೇಕು.
ಈ ರೀತಿ ಕೆಲವು ಪದ್ಧತಿಗಳನ್ನು ನಾವು ಆಚರಣೆ ಮಾಡ್ತಾ ಬಂದಾಗ ನಮ್ಮ ಮನೆಯಲ್ಲಿರುವಂಥ ದರಿದ್ರತನ ಹೊರಗೆ ಹೋಗ್ತದೆ. ಅದೇ ಒಂದು ವಿಷಯ ಹೇಳ್ತೀನಿ ಈಗ. ಯಾರ ಮನೆಯಲ್ಲಿ ದೇವರ ಮುಂದೆ ಶುದ್ಧವಾದ ತುಪ್ಪದಿಂದಲೋ ಎಣ್ಣೆಯಿಂದಲೋ ದೀಪವನ್ನು ಹಚ್ಚದೆ ದೇವರ ಮನೆ ಯಾವಾಗಲೂ ಕತ್ಲಿಯನ್ನಾಗಿ ಮಾಡ್ಕೊಂಡಿರ್ತಾರೋ ಅಲ್ಲಿ ಯಾವಾಗಲೂ ಶೂನ್ಯತೆ ಇರ್ತದೆ ಅಂತ ಹೇಳಿ. ಅಂದರೆ ಶೂನ್ಯ, ಈಗ ನಾವು ಒಂದೇ ಉದಾಹರಣೆ ಕೊಟ್ಟೆ ನಾನು ನಿಮಗೆ. ಮನುಷ್ಯನ ದೇಹದಲ್ಲಿ ಅಗ್ನಿ ಇರಲಿಲ್ಲ ಅಂದ್ರೆ ಅದು ಶವ ಅಂತ ಹೇಳ್ತೇವೆ. ಆ ಶವಕ್ಕೆ ಯಾವುದೇ ರೀತಿಯ ಕಳೆ ಇರೋದಿಲ್ಲ. ಅದಕ್ಕಾಗಿ ಮನೆಯಲ್ಲಿ ಹಂಗಿರಬಾರ್ದು. ದೇವರ ಮುಂದೆ ದೀಪ ಇಲ್ಲದೆ ಮನೆ ಇರಬಾರ್ದು. ಯಾವಾಗಲೂ ದೇವರ ಮುಂದೆ ದೀಪವನ್ನು ಹಂಗಂತೇಳಿ 10-12 ದೀಪಗಳನ್ನ ಹಚ್ಕೊಂಡು ಇರಬಾರ್ದು. ದೇವರ ಪೂಜೆಗೆ ಎಷ್ಟು ಸಾಧ್ಯವೋ 2 ದೀಪಗಳನ್ನು ಮಾತ್ರ ದೇವರ ಮುಂದೆ ಹಚ್ಚಿ ಇಟ್ಕೊಳ್ಬೇಕು. ಮನೆ ತುಂಬ ದೀಪಗಳನ್ನ ಹಚ್ಕೊಂಡು ಅದು ಪೂರ್ವದಲ್ಲಿ ಯಾಕೆ ಹಚ್ತಿದ್ರು ಅಂದರೆ ಆವಾಗಿನ ಕಾಲದಲ್ಲಿ ಲೈಟ್ ಇರ್ತಿದ್ದಿಲ್ಲ. ಹೀಗಾಗಿ ಪ್ರತಿಯೊಂದು ಮನೆಯಲ್ಲಿ ಒಂದೊಂದು ಕೋಣೆಯಲ್ಲಿ ಒಂದೊಂದು ದೀಪಗಳನ್ನು ಹಚ್ತಿದ್ರು. ಇನ್ನು ಈ ನವರಾತ್ರಿಯಲ್ಲಿ ವಿಶೇಷವಾಗಿ ದುರ್ಗೆಯನ್ನು ದೀಪದ ರೂಪದಲ್ಲಿ ನಾವು ಪೂಜೆಯನ್ನು ಮಾಡ್ತೀವಿ. ಯಾಕೆ ಈ ಒಂದು ದೀಪದ ರೂಪದಲ್ಲಿಯೇ ಯಾಕೆ ಆಕೆಯನ್ನು ಪೂಜೆ ಮಾಡ್ತೇವೆ? ದುರ್ಗೆಯನ್ನು ಜ್ಯೋತಿ ಸ್ವರೂಪಳಾಗಿ ಪೂಜೆಯನ್ನು ಅಂದ್ರೆ ದುರ್ಗಾಷ್ಟಮಿ ದಿವಸ ದುರ್ಗೆಯನ್ನು ದೀಪದ ರೂಪದಲ್ಲಿ ಪೂಜೆಯನ್ನು ಯಾಕೆ ಮಾಡ್ತೇವೆ ಅಂತಂದರೆ, ಸಾಕ್ಷಾತ್ ದುರ್ಗಾದೇವಿ ಜಾತವೇದ ದುರ್ಗಾ ಅಂಥೇಳಿ ಆಕೆ ಎಲ್ಲ ದುರ್ಗತಿಗಳನ್ನು ನಾಶ ಮಾಡ್ತಾಳೆ. ಆ ದಿನ ಆಕೆ ಅಂದರೆ ಆ ಕತ್ತಲೆಯನ್ನೆಲ್ಲ ಕಳೆದು ಆ ಜ್ಯೋತಿ ಸ್ವರೂಪದಲ್ಲಿರುವಂಥ ದೀಪದ ಸ್ವರೂಪದಲ್ಲಿಂಥ ದುರ್ಗಾದೇವಿ ನಮ್ಮ ಎಲ್ಲ ದುರ್ಗತಿಗಳನ್ನು ನಾಶ ಮಾಡಿ ನಮ್ಮಲ್ಲಿರುವಂಥ ದರಿದ್ರತೆಯನ್ನು ಎಷ್ಟೋ ಜನರು ಈಗಾಗಲೇ ನಾವು ಮಂಡಲವನ್ನು ಹಾಕಿ ಅದರಲ್ಲಿ ದುರ್ಗೆಯನ್ನು ಅಂದರೆ ದೀಪವನ್ನಿಟ್ಟು ಆ ದುರ್ಗೆಯನ್ನು ಆಹ್ವಾನ ಮಾಡ್ಕೊಂಡು ಪೂಜೆಯನ್ನು ಮಾಡಿಕೊಡೋದನ್ನು ಈಗಾಗಲೇ ತಿಳಿಸ್ಕೊಟ್ಟೇನಿ. ಎಷ್ಟೋ ಜನರು ಮಾಡಿರಿ ಕೂಡ, ಬಹಳಷ್ಟು ಒಳ್ಳೆಯದು ಕೂಡ ಆಗಿದೆ ಅಂತ ಎಷ್ಟೋ ಜನರು ಕಮೆಂಟ್ಸ್ ಕೂಡ ಹಾಕ್ತೀರಿ. ಅದಕ್ಕಾಗಿ ಆ ರೀತಿಯಾಗಿ ಈ ದುರ್ಗನ್ನ ಜಾತವೇದ ದುರ್ಗಾ ಬರುವಂಥ ನಮ್ಮ ಮನೆಗೆ ಬರುವಂಥ ಎಲ್ಲ ಸಂಕಷ್ಟಗಳನ್ನು ತೊಡೆದು ಹಾಕಿ ನಮ್ಮಲ್ಲಿರುವಂಥ ದುರ್ಗತಿಗಳನ್ನು, ನಮ್ಮ ಮನೆಗೆ ಬಂದಿರುವಂಥ ಎಲ್ಲ ದುರ್ಗತಿಗಳನ್ನು ನಾಶ ಮಾಡ್ತಾಳೆ. ಅದಕ್ಕಾಗಿ ಅಷ್ಟಮಿ ದಿವಸ ದುರ್ಗೆಯನ್ನು ನಾವು ವಿಶೇಷವಾಗಿ ಜ್ಯೋತಿ ಸ್ವರೂಪದಲ್ಲಿ ಆಕೆಯನ್ನು ಈ ನವರಾತ್ರಿಯಲ್ಲಿ ಪೂಜೆಯನ್ನು ಮಾಡ್ತೇವೆ. ಇನ್ನು ಈ ನವರಾತ್ರಿಯ ನಂದಾದೀಪ ಅಂದರೆ ಅಖಂಡ ದೀಪ. ಈ ನಿತ್ಯವಾಗಿ ಶಾಸ್ತ್ರ ಹೇಳ್ತದ, ನಿತ್ಯ ಮನೆಯಲ್ಲಿ ನಂದಾದೀಪ ಹಚ್ಚಬೇಕು. ನಂದಹ ದೀಪ ಅಂದ್ರೆ ನಂದಂ ಆ ಸಮ್ಯಕ್ ದೀಪಯತಿ ಇತಿ ನಂದಾದೀಪ. ಅಂದರೆ ನಂದದೇ ಇರುವಂಥ ದೀಪದಲ್ಲಿ ನಿತ್ಯ ಭಗವಂತನ ಮುಖವನ್ನು ನಾವು ನೋಡಬೇಕು. ನಾವು ಎದ್ದು ಬಂದ ತಕ್ಷಣ ಆ ನಂದದೇ ಇರುವಂಥ, ಮುಂಜಾನೆ ಎದ್ದು ಬಂದ ತಕ್ಷಣ ಕೆಲವರು ಮನೆಯಲ್ಲಿ ಏನು ಮಾಡ್ತೀರಿ, ರಾತ್ರಿ ಮಲ್ಕೊಳ್ಬೇಕಾದ್ರೆ ದೀಪವನ್ನು ಆರಿಸಿ, ಯಾಕಂದ್ರೆ ನಂಗೆ ಪ್ರಶ್ನೆಯನ್ನು ಕೇಳಿದ್ದಕ್ಕೆ ನಾನು ಹೇಳ್ತೇನೆ, ದೀಪವನ್ನು ಆರಿಸ್ತೇವೆ ಅಂಥೇಳಿ. ದೀಪವನ್ನು ಆರಿಸೋದ್ರಿಂದ ಕುಲ ನಾಶ ಆಗ್ತದೆ. ಅದಕ್ಕಾಗಿ ದೇವರ ಮುಂದೆ ಹಚ್ಚಿದ ದೀಪವನ್ನು ಬತ್ತಿಯನ್ನು ಎಳೆದು ಕೆಲವು ಆರಿಸ್ತೀರಲ್ಲ, ದೀಪವನ್ನು ಆರಿಸೋದ್ರಿಂದ ಕುಲನಾಶಕ.
ಅದಕ್ಕಾಗಿ ಬೆಳಗ್ಗೆ ಎದ್ದು ಬಂದ ತಕ್ಷಣ ನಾವು ಮೊದಲು ಆ ನಂದದೇ ಇರುವಂಥ ದೀಪದಲ್ಲಿ ಭಗವಂತನ ಮುಖವನ್ನು ನೋಡಿದಾಗ ಎಷ್ಟೋ 7 ಜನ್ಮ ಅಷ್ಟೇ ಅಲ್ಲ, ಎಷ್ಟೋ ಜನ್ಮದವರೆಗೂ ನಾವು ವಿಷ್ಣು ಲೋಕ ನಮಗೆ ಪ್ರಾಪ್ತಿಯಾಗ್ತದಂತ. ಅದಕ್ಕಾಗಿ ಈ ದೀಪಕ್ಕೆ ಬಹಳಷ್ಟು ಮಹತ್ವದ. ನಿತ್ಯ ನಮಗೆ ನಂದಾದೀಪ ಹಚ್ಚಲಿಕ್ಕೆ ಆಗದೇ ಇದ್ದರೂ ಈ ನವರಾತ್ರಿಯಂತಹ ದಿನಗಳಲ್ಲಾದರೂ ನಂದ ದೀಪ ಮನೆಯಲ್ಲಿ ಇರಬೇಕು, ನಂದಾದೀಪ ಇರಬೇಕು ಅನ್ನೋದಕ್ಕೆ ಈ 9 ದಿನಗಳ ಕಾಲ ನವರಾತ್ರಿಯಲ್ಲಿ ಅಖಂಡ ದೀಪವನ್ನು ಹಚ್ತೇವೆ. ಈ ಅಖಂಡ ದೀಪ ಮಧ್ಯದಲ್ಲಿ ಏನಾದರೂ ಶಾಂತ ಆಗಿಬಿಟ್ರೆ, ಅಕಸ್ಮಾತ್ ತಿಳಿಯೋದು ಏನೋ ಆಯಿತು ಅಂಥೇಳಿ ಹಚ್ಚಲಿಕ್ಕೆ ಹೋಗಿ, ನಾ ಅದನ್ನು ತಿಳಿಸ್ಕೊಡ್ತೀನಿ ಯಾವ ರೀತಿ ಹಚ್ಚಬೇಕು ಅಂಥೇಳಿ. ಆ ರೀತಿಯಾಗಿ ಮಧ್ಯದಲ್ಲಿ ಶಾಂತ ಆಗ್ಲಾರ್ದಂಗೆ ಅದನ್ನು ನಾನು ವಿಡಿಯೋವನ್ನು ಮುಂದಿನ ವಿಡಿಯೋದಲ್ಲಿ ದೀಪವನ್ನು ಹಚ್ಚಿ ತೋರಿಸ್ತೀನಿ. ಅಕಸ್ಮಾತ್ ಮಧ್ಯದಲ್ಲಿ ಏನಾದರೂ ಆಗಿ ದೀಪ ಏನಾದರೂ ಶಾಂತ ಆದರೆ ಆಗ ನಾವು ಪರ್ಯಾಯವಾಗಿ ಪ್ರಾಯಶ್ಚಿತವಾಗಿ ದೀಪದಾನವನ್ನು ತುಪ್ಪ ಮತ್ತು ಬತ್ತಿ ಸಮೇತ ದೀಪದಾನವನ್ನು ಕೊಡಬೇಕು. ಬ್ರಾಹ್ಮಣನಿಗೆ ತಾಂಬೂಲ ದಕ್ಷಿಣೆ ಸಹಿತವಾಗಿ ದೀಪದಾನವನ್ನು ಕೊಟ್ಟರೆ ಆ ದೋಷ ನಮಗೆ ಪರಿಹಾರ ಆಗ್ತದೆ. ಯಾಕಂದರೆ ನೀವು ದೀಪವನ್ನು ಇಲ್ಲಿ ತನಕ ನಾ ಹಚ್ತೀನಿ ಅಂತ ಸಂಕಲ್ಪ ಮಾಡಿರ್ತೀರಿ, ಮಧ್ಯದಲ್ಲಿ ದೀಪ ಶಾಂತ ಆದಾಗ ನಿಮ್ಮ ಸಂಕಲ್ಪ ಮುರಿತದ. ಸಂಕಲ್ಪ ಮುರಿದಿದ್ದಕ್ಕೆ ದೋಷ ಪ್ರಾಪ್ತಿ ಆಗ್ತದ. ಯಾವಾಗ ದೋಷ ನಮ್ಗೆ ಪ್ರಾಪ್ತಿ ಆಗ್ತದೋ ನಾವು ಮಾಡಿದಂಥ ಫಲಗಳು ನಮಗೆ ಸಿಗೋದಿಲ್ಲ, ದೇವತಾ ಕಾರ್ಯಗಳು ನಮಗೆ ಫಲಗಳು ಸಿಗೋದಿಲ್ಲ. ಅದಕ್ಕಾಗಿ ಆ ಫಲಗಳ ನಿವಾರಣೆಗಾಗಿ ನಾವು ಪ್ರಾಯಶ್ಚಿತ್ತವನ್ನು ಮಾಡ್ಕೊಳ್ಬೇಕು. ಆ ಪ್ರಾಯಶ್ಚಿತ್ತ ರೂಪವಾಗಿಯೇ ನಾವು ದೀಪದಾನವನ್ನು ಕೊಡಬೇಕು. ಅತ್ಯಂತ ಶ್ರೇಷ್ಠ ದಾನ ಅಂತ ಹೇಳ್ತದ. ದಾನಗಳಲ್ಲಿ ಅತ್ಯಂತ ದಾನ ಶ್ರೇಷ್ಠ ದಾನ ದೀಪದಾನ. ಅದಕ್ಕಾಗಿ ಯಾರು ಈ ಅಖಂಡ ದೀಪವನ್ನು ಈ ನವರಾತ್ರಿಯಲ್ಲಿ ಹಾಕ್ತೀನಿ ಅಂತೀರಿ, ಸರಿಯಾದ ದೀಪಗಳನ್ನೆಲ್ಲ ಸ್ವಚ್ಛವಾಗಿ ತೊಳೆದು ಜೋಡಿಸಿ ಇಟ್ಕೊಳ್ರಿ, ಜೋಡು ಬತ್ತಿಗಳನ್ನು ಇಟ್ಕೊಳ್ರಿ. 9 ದಿನಕ್ಕೆ ಆಗುವಷ್ಟು ತುಪ್ಪಗಳನ್ನು ಅಥವಾ ಎಣ್ಣೆಗಳನ್ನು ಸರಿಯಾಗಿ ಜೋಡಿಸಿ ಇಟ್ಕೊಳ್ರಿ. ಯಾವ ರೀತಿಯಾಗಿ ಸಂಕಲ್ಪಪೂರ್ವಕವಾಗಿ ಎಣ್ಣೆ ದೀಪಗಳನ್ನು ಮತ್ತು ತುಪ್ಪದ ದೀಪವನ್ನು ಹಚ್ಚಬೇಕು, ಅದಕ್ಕೆ ಕೆಲವೊಂದು ವಿಧಿ ವಿಧಾನದ ದೀಪದಾನಕ್ಕೂ ಕೆಲವು ಮಂತ್ರಗಳವ, ಅದನ್ನು ಕೂಡ ನಾನು ದೀಪ ಸ್ಥಾಪನಾ ದಿವಸ ತಿಳಿಸ್ಕೊಡ್ತೀನಂತ. ಮುಂದಿನ ವಿಡಿಯೋದಲ್ಲಿ ದೀಪಸ್ಥಾಪನವನ್ನು ಯಾವ ರೀತಿ ಮಾಡಬೇಕು, ಅದಕ್ಕೆ ಏನೇನು ಶಾಸ್ತ್ರ ಪ್ರಮಾಣಗಳವ ಅದನ್ನೆಲ್ಲ ಮುಂದಿನ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಇದು ನಿಮಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ನಮಸ್ಕಾರ.